Hello, hi, welcome to my channel Malini Creations. ನಾವು ಇಲ್ಲಿ ಚಾರಣ ಎಲ್ಲ ಮುಗಿಸಿದ್ವಿ ನಿನ್ನೆ. ಆ kodachadri ಚಾರಣ ಅಂತೂ ಎರಡು ಮಾತಲ್ಲಿ ಹೇಳೋಕ್ಕೆ ಆಗಲ್ಲ. ಸೊ ಈಗ ಆಲ್ರೆಡಿ ಅದನ್ನು ನಾನು ಪ್ರೀವಿಯಸ್ ಬ್ಲಾಗಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. So welcome to second day. So ನಾವಿವತ್ತು ಸೆಕೆ ಟ್ರೆಕ್ಕಿಂಗ್ ಮುಗಿಸಿ ಟ್ರಾವೆಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ ಟ್ರಾವೆಲ್ಲು ಹೇಗಿರುತ್ತೆ, ಅದರಲ್ಲಿ ಏನೆಲ್ಲ ವಿಶೇಷತೆಗಳಿವೆ ಮತ್ತು ಯಾವ್ಯಾವ ಜಾಗಗಳಿಗೆಲ್ಲ ನಾವು ಹೋಗ್ತಾ ಇದ್ದೀವಿ ಅಂತೇಳಿ ಇವತ್ತಿನ ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಹೋಗೋಕ್ಕೂ ಮುಂಚೆ ನಾನಿವತ್ತು ನಿಮಗೆ ಸೊ ಇಲ್ಲಿ ಇನ್ನೊಂದು ವಿಷಯ ನಿಮಗೆ ತಿಳಿಸ್ಬೇಕು. ನಾವು ಸ್ಟೇ ಆಗಿದ್ದಿದ್ದು kodachadri nature retreat ಅಂತೇಳಿ. ಸೊ ಅದು ಹೋಮ್ ಸ್ಟೇ, ಆ ಹೋಮ್ ಸ್ಟೇನೇ ಇದು. So one of the beautiful house, ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಮೇನ್ ರೋಡಿಂದ ಟೂ ಕಿಲೋಮೀಟರ್ಸ್ ಒಳಗಡೆ ಬರಬೇಕು. ಸೊ ಅವರೇ ನಮಗೆ, ನಾವು ಬಸ್ಸಲ್ಲಿ ಬಂದಿದ್ರಿಂದ ನಮಗೆ ಜೀಪಲ್ಲಿ ಕರ್ಕೊಂಡು ಬಂದು ಇಲ್ಲಿಗೆ ಬಿಟ್ಟು ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಫುಡ್ಡು ಅಷ್ಟೇ, ನೆನ್ನೆ ಬ್ರೇಕ್ಫಾಸ್ಟು, ಲಂಚು ಮತ್ತು ನೈಟ್ ಡಿನ್ನರಲ್ಲಿ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿಕೊಟ್ಟಿದ್ರು. ಮತ್ತು ನಮಗೆಲ್ರಿಗೂ ಪ್ರತಿಯೊಬ್ರಿಗೂ ಉಳ್ಕೊಳ್ಳೋದಕ್ಕೆ ಎಲ್ಲರಿಗೂ ಮೂವತ್ತೇಳು ಜನಕ್ಕೂ ಎಂಟೈರ್ ಹೌಸ್ ಫುಲ್ ನಾವೇ ತೊಗೊಂಡಿದ್ವಿ. ಹಾಗಾಗಿ ನಮಗೆಲ್ಲೂ ಏನೂ ಸಮಸ್ಯೆಗಳಾಗಿಲ್ಲ. ಮನೆನೂ ಅಷ್ಟೇ, ನೀವೇನಾದರೂ ಬರ್ತೀರಾ ಅಂತ ಹೇಳಿದ್ರೆ ಈ ಮನೆಗೆ ನೀವು ಇಲ್ಲಿ ಇದನ್ನ ಬುಕ್ ಮಾಡ್ಕೋಬೋದು. ಆಲ್ರೆಡಿ ನಾನು ಹೇಳ್ದಂಗೆ ಸೆವೆನ್ ಟೆನ್ ಆಗೋಯ್ತು, ನಾವು ಸೆವೆನ್ ತರ್ಟಿಗೆ ಇಲ್ಲಿಂದ ಬಿಡಬೇಕು. ಹಂಗಾಗಿ ನಮ್ಮ ಭಟ್ರು ಆಲ್ರೆಡಿ ನಾವು ಉಳ್ಕೊಂಡಿರೋ ಹೋಮ್ ಸ್ಟೇನಲ್ಲಿ ಕಿಚನಲ್ಲಿ ಫುಡ್ ಆಲ್ರೆಡಿ ಬ್ರೇಕ್ಫಾಸ್ಟ್ ತಯಾರಾಗ್ತಾ ಇದೆ. ಏನೇನೆಲ್ಲ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದ್ದಾರೆ ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ಸ್ಲಿಪ್ಪರ್ ಇಲ್ಲೇ ಬಿಡು.
ಹಾ?
ಕಿಚನ್ನು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್.
ಹೌದಾ?
ಹಾಂ ನೋಡಿ, ಇದೆ ಕಿಚನ್ನು. ನಿನ್ನೆ ರಾತ್ರಿನೂ ಅಷ್ಟೇ ಒಳ್ಳೆ ಫುಡ್ಡನ್ನ ನಮಗೆ ಪ್ರಿಪೇರ್ ಮಾಡಿಕೊಟ್ಟಿದ್ರು. ಈಗ ಆಲ್ರೆಡಿ ಬ್ರೇಕ್ಫಾಸ್ಟ್ ರೆಡಿ ಆಗ್ತಾ ಇದೆ. ಏನೇನು ಬ್ರೇಕ್ಫಾಸ್ಟ್ ಮಾಡ್ತಿದ್ದೀರಾ?
ಇದು ರವೆ ಇಡ್ಲಿ, ಬಾಂಬೆ ಸಾಗು, ಸಿಹಿ ಪೊಂಗಲ್.
ಹಾಂ ಹಾಂ ಸಿಹಿ ಪೊಂಗಲ್. ಓಕೆ, ನಿಮ್ಮ ಹೆಸರು ಸರ್?
ಯೋಗೇಂದ್ರ.
ಯೋಗೇಂದ್ರ. ಹೌದು, ಇವ್ರು ಮೈನ್ ಶೆಫು, ಅವ್ರ ಜೊತೆಗೆ ಇವರು ಅಸಿಸ್ಟೆಂಟ್ ಕುಕ್ಕು. ನಿಮ್ಮ ಹೆಸರು ಸರ್? ರಾಮಚಂದ್ರ. ಓಕೆ, ಒಬ್ರು ನಿನ್ನೆ ಒಬ್ರು ಆಂಟಿ ಇದ್ರಲ್ಲ ಲೇಡಿ, ಅವರೆಲ್ಲಿ?
ಅವ್ರ ಮನೆ ಹೋಗಿದ್ದಾರೆ.
ಮನೆಗೆ ಹೋಗಿದ್ದಾರೆ. ಮಾತ್ರ ಇವರೊಬ್ರು ಅಂಕಲು, ಸಿಕ್ಕಾಪಟ್ಟೆ ಶ್ರಮಜೀವಿ ಇವರು. ನಿಮ್ಮ ಹೆಸರು?
ಬಾಬು.
ಬಾಬು ಅಂತೇಳಿ. ನೋಡಿ, ಡೈನಿಂಗ್ ಹಾಲು. ಇಲ್ಲಿ ಎಲ್ರಿಗೂ ಮಾರ್ನಿಂಗ್ ಬ್ರೇಕ್ಫಾಸ್ಟು, ನೈಟ್ ಡಿನ್ನರು ಎಲ್ಲ ಇಲ್ಲೇ ಅರೇಂಜ್ ಮಾಡಿಕೊಟ್ಟಿದ್ದು. ಇವಾಗ ಇನ್ನೇನು ಎಲ್ಲ ಅರೇಂಜ್ ಮಾಡ್ತಾರೆ, ಇನ್ನೊಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಎಲ್ಲ ರೆಡಿ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಬನ್ನಿ, ಏನಾದರೂ ರೆಡಿ ಮಾಡಿದಾರಾ? ಇಟ್ಟಿದ್ದಾರೆ ಆಲ್ರೆಡಿ ಸ್ವಲ್ಪ. ಓ, ಬಿಸಿನೀರು ಇಟ್ಟಿದ್ದಾರೆ, ವೆರಿ ನೈಸ್. ಎರಡು ಪಾತ್ರೆಲ್ಲಿ ಆಲ್ರೆಡಿ ತುಂಬಿಸಿ ಇಟ್ಬಿಟ್ಟಿದ್ದಾರೆ. ಸೊ ಬನ್ನಿ, ಇನ್ನು ಏನೇನಿದೆ ನೋಡ್ಕೊಂಡು ಬರೋಣ. ನೋಡಿ, ಇದೊಂದು ಮನೆ, ಕೆಳಗಡೆ ಗ್ರೌಂಡ್ ಫ್ಲೋರ್ ಇದು. ಆಯ್ತು ತುಷಾರ್, ಅಲ್ಲಾಯ್ ಮಾಡು. ಹಾ, ಇಲ್ಲಿ ರೂಮಲ್ಲಿ ಇಲ್ಲೊಂದಷ್ಟು ಚೆನ್ನಾಗಿ ಆಲ್ರೆಡಿ ರೆಡಿ ಆಗ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲರೂ ರೆಡಿ ಆಗ್ತಿದ್ದಾರೆ. ಸೇ ಆಯ್ಮಾ. ಓಕೆ, ಹಾ, ಮೇಲಿನ ಪರಿಸ್ಥಿತಿ ಹೆಂಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವರು ಉಮಾ ಅಂತ ಹೇಳಿ ಕನ್ನಡ ಉಪನ್ಯಾಸಕರು, ಉಪನ್ಯಾಸಕಿ. ಉಮನ ಸ್ನೇಹಿತೆ ಶ್ವೇತಾ.
ಹೌದು.
ಉಮನ ಮಗಳು ರಿಷಿತಾ, ಐಮಾ ಕಸಿನು ಐಶ್ವರ್ಯ. ಸೊ ಈ ಫ್ಲೋರಲ್ಲಿ ಡಾರ್ಮೆಂಟ್ರಿ ಹಾಲಿದೆ. ಒಂದು ನಿಮಿಷ ನೋಡ್ತೀನಿ ಫಸ್ಟು ರೆಡಿ ಆಗಿತ್ತಾ ಇದ್ರೆ. ಸೊ ಎಸ್, ಎಲ್ಲರೂ ರೆಡಿ ಆಗಿದ್ದಾರೆ, ಒಳಗಡೆ ಬರ್ಬೋದಾ? Yes, let's get in. Yes, ಇದೆ ಡಾರ್ಮೆಂಟ್ರಿ ಹಾಲು. ನೋಡಿ, ಇಲ್ಲಿ ಆಲ್ರೆಡಿ ಎಲ್ಲರೂ ರೆಡಿ ಆಗ್ಬಿಟ್ಟಿದ್ದಾರೆ. ಎಲ್ಲರೂ ಒಂದ್ಸಲ ಆಯ್ ಮಾಡ್ಬಿಡಿ. ಪರವಾಗಿಲ್ಲ ಪರವಾಗಿಲ್ಲ. This is Neelu. ನಮ್ಮ ಟ್ರೆಕ್ಕಿಂಗ್ ಅಲ್ಲಿ ಫಸ್ಟ್ ಬೇಗನೆ ಫಾಸ್ಟೆಸ್ಟ್ ಆಗಿ ರೀಚ್ ಆಗಿದ್ದಿವ್ರು. ಯಾಕೆಂದ್ರೆ ಇವ್ರಿಗೆ ಸಿಕ್ಕಾಪಟ್ಟೆ ಟ್ರೆಕ್ಕಿಂಗ್ ಮಾಡಿ ಮಾಡಿ ಕೇದಾರ್ನಾಥ್, ಬದ್ರಿನಾಥ್ ಈ ತರ ಮೋಸ್ಟ್ ಡಿಫಿಕಲ್ಟ್ ಟ್ರೆಕ್ ಎಲ್ಲ ಮಾಡಿ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ಡ್ ಇವರು. ತೇಜು ಮ್ಯಾಥಮೆಟಿಕ್ಸ್ ಲೆಕ್ಚರರು, ಅವ್ರ ಮಗಳು ಕುನ್ಶಿ, ವಿನೋನ್ಯ Kunshi's close friend,
ಕುನ್ಶಿ. Kunshi's sister.
Kunshi sister. Your name?
Dyuti.
Dyuti. Okay, ಇನ್ನೊಂದು ರೂಮ್ ಇದೆ, ನೋಡೋಣ ಬನ್ನಿ. ಇಲ್ಲಿ ಯಾರ್ಯಾರು ಇದ್ದಾರೆ, ಏನಾದ್ರು ರೆಡಿ ಆಗ್ತಿದಾರ. Hello, shall I get in?
Good morning.
I my cousin Chaitra, I my cousin Preethi, Chaitra sister Khushi.
Hi. Hi. Khushi.
Okay, thank you ಎಲ್ಲರೂ ಪರಿಚಯ ಮಾಡ್ಕೊಂಡಿದ್ದಕ್ಕೆ. ತಕ್ಷಕ್ ಐಮ ಅಣ್ಣನ ಮಗ, ನನ್ನ ಫ್ರೆಂಡ್ ಅಣ್ಣನ ಮಗ ಇವನು. ತಕ್ಷಕ್ ಹಾಯ್ ಹೇಳು ಬಗ್ನೆ.
Hello.
Shoe, ಇದು ಓಪನ್ ಮಾಡ್ತೀಯ ಒಂದ್ ನಿಮಿಷ? ಓಪನ್ ಮಾಡಮ್ಮ.
ಸೊ ನೋಡಿ, ಇದೊಂದು ರೂಮು, ಇದು ಡಾರ್ಮೆಂಟ್ರಿ ಹಾಲೆ. ಇದೂ ಅಷ್ಟೇ ನೋಡಿ ಎಷ್ಟು ದೊಡ್ಡದಿದೆ. ಆಲ್ಮೋಸ್ಟ್ ಇಲ್ಲಿ ಟೂ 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 ಹತ್ತು ಹನ್ನೆರಡು ಹದಿನೈದು ಹದಿನಾರು ಜನ ಮಲ್ಕೋಬೋದು ಇಲ್ಲಿ. ಚೆನ್ನಾಗಿದೆ ಅಲ್ವಾ ಹೋಮ್ ಸ್ಟೇ? ಎಲ್ರಿಗೂ ಇಷ್ಟ ಆಯ್ತಾ ಹೋಮ್ ಸ್ಟೇ? ಸೊ ನೆಕ್ಸ್ಟ್ ನೀವೇನಾದರೂ ಕೊಡಚಾದ್ರಿಗೆ ಬರ್ಬೇಕಂತಂದರೆ ಈ ಹೋಮ್ ಸ್ಟೇಗೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಹೋಮ್ ಸ್ಟೇ, ಟೈಮ್ ಸ್ಪೆಂಡ್ ಮಾಡೋಕ್ಕೆಲ್ಲ ಭಾಳ ಚೆನ್ನಾಗಿದೆ. ಮತ್ತು ಇದು ಮೇಯ್ನ್ ಎಂಟ್ರೆನ್ಸು ಹೋಮ್ ಸ್ಟೇನಲ್ಲಿ. ಸೊ ಮತ್ತೆ ಇಲ್ಲಿ ಕೆಲವರೆಲ್ಲ ಚಳಿಗೆ ಅಲ್ಲಿ ಬಿಸಿಲು ಕಾಯಿಸ್ಕೊಳ್ತಾ ಇದ್ದಾರೆ. ಅಲ್ಲಿಗೆ ಹೋಗಿ ಅವರನ್ನು ಭೇಟಿ ಮಾಡ್ಕೊಂಡು ಬರೋಣ, ಪರಿಚಯ ಮಾಡಿಕೊಂಡು. ಅದಕ್ಕೂ ಮುಂಚೆ ಅಲ್ಲಿ ಬರೀ ಕಾಲಲ್ಲಿ ಹೋಗೋಕ್ಕಾಗಲ್ಲ, ಅದಕ್ಕೆ ಸ್ಲಿಪ್ಪರ್ ವೇರ್ ಮಾಡ್ಕೊಬಿಡ್ತೀನಿ. ಸ್ಲಿಪ್ಪರ್ ಹಾಕೊಂಡು ಹೋಗೋಣ. ಮಕ್ಕಳೆಲ್ಲ ರಾತ್ರಿ ಬೇಗ ಬಂದವರೆಲ್ಲ ಚೌಕಾಬಾರ ಆಡಿ ಎಲ್ಲರೂ ಇಟ್ಕೆ ಪೀಸಲ್ಲಿ ಬರ್ಕೊಂಡಿದ್ದಾರೆ. ರೆಡಿ ಎದ್ದು ರೆಡಿಯಾಗಿ ಚಳಿ ಅಂತ ಹೇಳಿದ್ನಲ್ವಾ, ಏಳು ಸೆವೆನ್ ತರ್ಟಿ ಹೊಡ್ಬೇಕಂತ. ಅಲ್ಲಿರೋ ಹತ್ರ ಕ್ಯಾಂಪ್ ಫೈರ್ ಮಾಡಿದ್ವಿ, ಬಾನ್ ಫೈರು. ಅಲ್ಲಿ ಎಲ್ಲರೂ ಚಳಿಗೆ ಬೆಂಕಿ ಕಾಯಿಸ್ಕೊಳ್ಳೋದಕ್ಕೆ ನೋಡಿ ಹಳ್ಳಿಗಳ ಕಡೆ ಬೆಳಗ್ಗೆ ಬೆಳಗ್ಗೆನೆ ಕೂತ್ಕೊಂಡು ಎಲ್ಲರೂ ಯೂಶ್ವಲ್ ಆಗಿ ಎಲ್ಲಾದರೂ ಒಂದು ಕಡೆ ಸೌದೆ ಹಾಕ್ಬಿಟ್ಟು ಚಳಿಗೆ ಬೆಂಕಿ ಕಾಯಿಸ್ಕೊಳ್ತಿರ್ತಾರೆ. ಅದು ನೀವು ಹಳ್ಳಿಗಳ ಕಡೆ ಎಲ್ಲ ಗೊತ್ತಿರುತ್ತೆ ಹಳ್ಳಿಲಿರೋರಿಗೆಲ್ಲ. ಅದೇ ಥರ ಇಲ್ಲೂ ಮಾಡ್ತಿದ್ದಾರೆ. ಬನ್ನಿ ಅವರನ್ನು ಪರಿಚಯ ಮಾಡ್ಕೊಂಡು ಬರೋಣ. ಎಲ್ಲ ಕೈಯೆಲ್ಲ ಕೊರಿತಾ ಇದೆ ಸಿಕ್ಕಾಪಟ್ಟೆ ಚಳಿಗೆ.
ಗೂಸ್ ಬಂಪ್ ಬಂದಿದೆ ಇವ್ರಿಗೆ ಹೇಳಿ.
ನೋಡಿ, ಇವರು ಪುಷ್ಪಲತನ ಪುಷ್ಪಲತಾ ಅಂತೇಳಿ, ಇವರು ಬೆಂಗಳೂರಿನವರು.
ಹಾ.
ಅವರು ಮೋಹನ. ಅವರು ಈಗ ಆಲ್ರೆಡಿ ನಮಗೆ ಟ್ರೆಕ್ಗೆ ಸುಮಾರು ಸಲ ನಮ್ಮ ಜೊತೆನಲ್ಲಿ ಜಾಯಿನ್ ಆಗಿರೋದು. ಇವರು ಫಸ್ಟ್ ಟೈಮ್ ಬಂದಿರೋದು, ನೀವು ಫಸ್ಟ್ ಟೈಮ್ ಬಂದಿರೋದು. ನೀಲೂರು
ಫಸ್ಟ್ ಟೈಮ್ ನಂದ ಇನ್ಮೇಲೆ ಬರ್ತಾ ಇರ್ತೀನಿ.
ಆ ಇನ್ ಉಮಾ ಲಾಸ್ಟ್ ಟೈಮು ನೇತ್ರಾವತಿ ಟ್ರೆಕ್ಗೆ ಬಂದಿದ್ರು, ಬಟ್ ನಾನು ನೇತ್ರಾವತಿ ಟ್ರೆಕ್ ಮಿಸ್ ಮಾಡ್ಕೊಂಡಿದ್ದೆ, ಹೋಗಿರ್ಲಿಲ್ಲ.
ನೇತ್ರಾವತಿ ಇಲ್ಲ, ನಾನು ಟ್ರೆಕ್ಗೆ ಹೋಗಿರ್ಲಿಲ್ಲ.
ಓಕೆ, ರಿಷಿತಾ ಹೋಗಿಲ್ಲ?
ಇಲ್ಲ ಇಲ್ಲ, First time.
ಇಲ್ಲ, ನೀವು ಫಸ್ಟ್ ಟೈಮು. So ಇಲ್ಲಿ ಫಸ್ಟ್ ಟೈಮ್ ಬಂದಿರೋರೆ ಆಲ್ಮೋಸ್ಟ್ ಒಂದು ಟೆನ್ ಟು ಟ್ವೆಲ್ವ್ ಮೆಂಬರ್ಸ್ ಇದ್ದಾರೆ. ಇದು ಮೋಹನ ಮಗಳು ಪೂರ್ವ.
ಪೂರ್ವ.
ಪೂರ್ವ ಏನು ಓದ್ತಿರೋದು?
Second year engineering.
Oh nice, very nice. Rakshak right?
ಅಲ್ಲ.
ಹಾ, ರೋಹನ್.
ರೋಹನ್ ರೋಹನ್
ಯಾರ ಮಗ?
ಕೋಮಲ.
ಕೋಮಲ. ಆ ಕೋಮಲ ಅವ್ರ ಮಗ. ಅದೇ ಚಳಿ ಇದೆ ನೋಡಿ ಹಿಂಗೆ. ಆಮೇಲಿಂದ ಶಾರ್ಟ್ಲಿ ಇನ್ನೇನು ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಸೊ ಎಲ್ರಿಗೂ ನಿಮಗೆ ನೆಕ್ಸ್ಟು ಬ್ರೇಕ್ಫಾಸ್ಟಲ್ಲಿ ಆಲ್ರೆಡಿ ಹೇಳ್ದೆ ಏನೇನು ರೆಡಿ ಆಗಿತ್ತು ಬ್ರೇಕ್ಫಾಸ್ಟ್ ಅಂತ. ಇನ್ನೊಂದು ಕೆಲವೇ ಕೆಲವು ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಬ್ರೇಕ್ ತೊಗೊಂಡಿರೋಣ. Let's take a short break. Room ಇದೆ, ಗ್ರೌಂಡ್ ಫ್ಲೋರಲ್ಲೂ ಎರಡು ರೂಮ್ ಇದೆ. ಒಂದೊಂದು ರೂಮಲ್ಲಿ ನಾಲ್ಕು ಬೆಡ್ ಹಾಕಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ ಇಲ್ಲಿ ಯಾವ ಥರ ಇದೆ ರೂಮ್ ಅಂತೇಳಿ. ನಾವು ಸ್ಟೇ ಆಗಿದ್ದಿದ್ದು ರೂಮು ಇದು ನೋಡಿ ಲಗೇಜು ಕೆಲವರೆಲ್ಲ ಆಲ್ರೆಡಿ ಚೆಕ್ಔಟ್ ಮಾಡೋದಕ್ಕೆ ಒಂದಷ್ಟು ಎಲ್ಲ ಪ್ಯಾಕ್ ಆಗೋಗಿದೆ ಲಗೇಜು. ಸೊ ಒಂದಷ್ಟು ಜನ ಎಲ್ಲ ಆಲ್ರೆಡಿ ಚೆಕ್ಔಟ್ ಮಾಡಿ ಎಲ್ಲ ಲಗೇಜ್ ಎಲ್ಲ ತಂದು ಎಲ್ಲ ಹೊರಗಡೆ ಇಟ್ಬಿಟ್ಟಿದ್ದಾರೆ, ಇನ್ನೇನು ಹೊರಡ್ಬೇಕಂತೇಳಿ. ಎಸ್, ಇದು ಇನ್ನೊಂದು ಪಕ್ಕದ ರೂಮು. ಎಸ್, ಇವರು ಪರವಾಗಿಲ್ಲ, it's okay, ಹಿಂಗೆ ನ್ಯಾಚುರಲ್ ಆಗೇ ಇರಲಿ. ಇವರು ಗಾಯತ್ರಿ, ಸೊ ನಮ್ಮ ಒನ್ ಆಫ್ the friend. ಇವರು ಬೆಂಗಳೂರವರು. ಇವರು ನಿಮ್ಮ ಎಲ್ಲಿ ವರ್ಕ್ ಮಾಡ್ತಿರೋದು ಗೈಸ್ ನೀವು?
Accounts gold fin.
ಹಾಂ, ಅಕೌಂಟ್ಸ್ ಒಂದು ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. She is a working woman and home maker and very young and energetic active lady ಇವರು.
Super.
Okay guys, ರೆಡಿಯಾಗಿ ನೀವು ಇಂಟ್ರೊಡ್ಯೂಸ್ ಮಾಡಿಕೊಟ್ಟೆ. ಆಗ್ಲೇ ಅವಳು ಆ ಹೇಳಿದ್ಲು, ಆದ್ರೆ ಇದುವರ್ಗ ನಾನು ಏನು ಯಾರಿವರು ಅಂತ ಇದುವರೆಗೂ ನಾನು ಹೇಳಲೇ ಇಲ್ಲ ಅಲ್ವಾ. ಇವಳೇ ನನ್ನ ಬೆಸ್ಟಿ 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 ಇವಳು ಹೇಮಾವತಿ ಅಂತೇಳಿ.
ಮಡ್ಡಿ ಮಡ್ಡಿ ಇದು
ಇವತ್ತು ಈ ಟ್ರೆಕ್ಕು ಟೂ ಡೇಸ್ ಟ್ರಿಪ್ಪು ಇಷ್ಟು ಚೆನ್ನಾಗಿ ಆಗ್ತಿರೋದಕ್ಕೆ ಮೇಯ್ನ್ ಆರ್ಗನೈಸರ್ ನೋಡಿ.
ಹಾಕೊಳ್ರಿ ರೀ.
ಪ್ರತಿಯೊಬ್ರಿಗೂ ಎಲ್ಲ ವಿಚಾರಿಸ್ಕೊಂಡು ಎಲ್ಲನೂ ಯಾರಿಗೂ ಏನು ಎಲ್ಲೂ ಏನು ಪ್ರಾಬ್ಲಮ್ ಆಗ್ದಂಗೆ ಎಲ್ಲ ನೀಟಾಗಿ ಒಂದೊಂದೇ step by step step by step carry ಆಗ್ತಾ ಇದೆ. ಅದಕ್ಕೆಲ್ಲ ಕಾರಣ ಇವಳೇ ಸುಂದ್ರಿ.
ನಾನೇ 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 ನೀವು ಸ್ವೆಟರ್ ಹಾಕೊಳ್ಳಿ,
ಚಳಿ ಇಲ್ಲ ನಂಗೆ.
ಈಗ ಈಗ ಹೋಗ್ ಬರೋದಕ್ಕೆ ಆಮೇಲೆ ಹಾಕೊಳ್ರಿ.
ಸೊ ಎಲ್ಲರೂ ಈಗ ವಾಕಿಂಗ್ ಹೋಗ್ತಾರಂತೆ, ಎಲ್ಲ ಲಗೇಜ್ ಎಲ್ಲ ಎತ್ಕೊಂಡು ಬರ್ತಾ ಇದ್ದಾರೆ, ಎಲ್ಲ ಚೆಕ್ಔಟ್ ಆಗ್ತಾ ಇದ್ದಾರೆ ಒಬ್ಬೊಬ್ರೆ. ನಾವು ಈಗ ಚೆಕ್ಔಟ್ ಆಗ್ಬಿಡೋಣ. ಓಕೆ ರಂಜಿತಾ ಕಮ್ ಬನ್ನಿ, ಎಲ್ರು ವಾಕ್ ಹೋಗಿ ಬರೋಣ. ನೋಡಿ ಎಲ್ರು ವಾಕಿಂಗ್ ಹೋಗ್ತಾ ಇದ್ದಾರೆ. ಓಹೋ, ಎಲ್ಲ ಅಲ್ಲೊಂದು ಯಾವ್ದೋ ಒಂದು ಬಿಲ್ಡಿಂಗ್ ಇದೆ, ಬಿಲ್ಡಿಂಗ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ ಎಲ್ರು. ಎಕ್ಸ್ಪ್ಲೋರ್ ಮಾಡ್ತಿದಾರಾ?
ಏ ಈಗ ಹೋಗ್ಬೋದು ಬಂದ್ರು.
ಏ ಬಿಲ್ಡಿಂಗ್ ಮೇಲೆನೆ ವಾಕ್ ಮಾಡ್ತಾ ಇದಾರಂತೆ, ನೋಡೋಣ ಬಾರಪ್ಪ. ಅಬ್ಬಾ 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 ಅಬ್ಬಾ, ನೋಡಿ ನೋಡಿ ಎಲ್ರು ಆಯ್ ಹೇಳ್ರಪ್ಪ. ಎಲ್ಲ ವಾಕ್ ಹೊಸ ಜಾಗನ ಎಕ್ಸ್ಪ್ಲೋರ್ ಮಾಡಕ್ ಬಂದಿರೋ ಅಂತ ಮಹಿಳಾ ಮಣಿಗಳೆಲ್ರು ಒಂದು ಆಯ್ ಹೇಳಿ.
ಇಲ್ಲಿ ಅಡಿಕೆ ಇಲ್ಲಿ ಜಾಸ್ತಿ ಬೆಳೆಯುವಂತ ಜಾಗ ಅಡಿಕೆ.
ಓಕೆ, ಹಾ,
ಅಲ್ಲಿ ಮರ ಇದೆ, ಇಲ್ಲಿ ರಾ ಇದೆ.
ಓ ಇಲ್ಲಿ ಮೇಲೆ ಅಡಿಕೆ ಒಣಗಾಕಿದ್ದಾರೆ, ಎಷ್ಟ್ ಚೆನ್ನಾಗಿ ಅಡಿಕೆನ ಕೊಯ್ಲು ಮಾಡಿ ಅದನ್ನ ಒಣಗ್ಸಕ್ ಹಾಕಿದ್ದಾರೆ. ಮೋಸ್ಟ್ಲಿ ಇದೆಲ್ಲ ಒಣಗಿ ಅದು ಸಿಪ್ಪೆ ಎಲ್ಲ ಬಿಡಿಸಿ ಅದನ್ನ ಫುಲ್ಲು ಪೀಸ್ ಮಾಡೋದಕ್ಕೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬೇಕಾಗುತ್ತೆ. ಯಾಕೆಂದರೆ ಪೂರ್ತಿ ಒಣಗಬೇಕು, ತುಂಬ ಟೈಮ್ ತಗೊಳುತ್ತೆ ಅಡಿಕೆ ಒಣಗೋದಕ್ಕೆ.
ಇಲ್ಲಿ ತುಂಬಾ ಬಿಸಿಲಿರೋದ್ರಿಂದ ಬೇಗ ಒಣಗುತ್ತೆ.
ಹಾಂ, ಬೇಗ ಒಣಗುತ್ತೆ. ಯಾಕೆಂದ್ರೆ ಈಗ ಈಗ ಮಾರ್ನಿಂಗ್ ಅಷ್ಟೇ ಹಿಂಗೆ ವೆದರ್ ಈ ಥರ ಇರುತ್ತೆ, ಇನ್ನೊಂದು ಹತ್ತು ಗಂಟೆ ಆಗ್ತಿದ್ದಂಗೆ ತುಂಬ ಚೆನ್ನಾಗಿ ಬಿಸಿಲು ಬಂದ್ಬಿಡುತ್ತೆ. ಎಲ್ಲರೂ
ಏನಾಗುತ್ತೆ ಗೊತ್ತಿಲ್ಲ.
ನೋಡಿ ಈ ಕಡೆ ಸೊಪ್ಪೆಲ್ಲ ಬೆಳೆದಿದ್ದಾರಂತೆ, ಏನೇನಿದೆಯೋ ಗೊತ್ತಿಲ್ಲ ಈ ಕಡೆ. ಓ, ಸುತ್ತಲೂ ಒಂದು ವ್ಯೂ ನೋಡ್ಕೊ ಬರೋಣವಾ?
ಗ್ರೋ ಬ್ಯಾಗ್ ಬರುತ್ತಲ್ಲ.
ಹಾಂ ಬನ್ನಿ, ಒಂದು ವ್ಯೂ ಫುಲ್ಲು ನೋಡ್ಕೊಂಡು ಬರೋಣ.
ಚೆಲುವೆ
ನೋಡಿ, ಮಾರ್ನಿಂಗ್ ಶೂಟ್ ಮಾಡ್ತಾ ಇರೋರು ಮಾಡ್ತಿದ್ದಾರೆ, ಇಲ್ಲೆಲ್ಲ ಓಡಾಡೋರು ಓಡಾಡ್ತಿದ್ದಾರೆ. ಹಾ ನೋಡಿ, ನಮ್ಮ ಫೋಟೋಗ್ರಾಫರ್ ಸಿಕ್ಕಿದ್ದಾಳೆ, Rishita, the most active girl and she is a Bharatanatyam dancer also. So ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಳಂತೆ. ಒಂದೇ ಒಂದು ಸ್ಟೆಪ್ ಮಾಡ್ತೀಯಾ? ಓ, ಹುಲಿ ಕುಣಿತ ಎಲ್ಲ ಮಾಡಿದ್ಲಂತೆ ರಾತ್ರಿ. ನೋಡಿ, ನಾನು ಸ್ಟ್ರೈನ್ ಆಗಿತ್ತು, ತುಂಬ ಟಯರ್ಡ್ ಆಗಿತ್ತು ಅಂತ ಮಲ್ಕೊಬಿಟ್ಟೆ ನಾನು, ಎದೊಳಕ್ಕಾಗಿಲ್ಲ. ನೋಡಿ, ನಮ್ಮ ಚಿನ್ನು ಮರಿ ಸಖತ್ತಾಗಿ ಡ್ಯಾನ್ಸ್ ಎಲ್ಲ ಮಾಡಿದೆ. ಚಿಕ್ಕದಾಗಿ ಒಂದು ಹೊಂಡ ಮಾಡಿದ್ದಾರೆ, ಮಳೆ ನೀರೆಲ್ಲ ಬಂದರೆ ಅದು ಸ್ಟೋರ್ ಆಗೋದಕ್ಕೆ. ಮತ್ತು ಅವ್ರು ಇಲ್ಲಿ ಬೋರೆಲ್ಲ ಹಾಕ್ಸ್ಕೊಂಡಿದ್ದಾರೆ, ಆ ನೀರೆಲ್ಲ, ಏಕೆಂದರೆ ಸಮ್ಮರಲ್ಲೆಲ್ಲ ಇಲ್ಲೆಲ್ಲ ನೀರು ಸಿಗೋದು ತುಂಬ ಕಷ್ಟ. ಹಂಗಾಗಿ ಈ ಥರ ಹೊಂಡ ಮಾಡಿಕೊಂಡು ಅದನ್ನು ತೋಟಕ್ಕೆಲ್ಲ ಸಪ್ಲೈ ಮಾಡೋದಕ್ಕೆ ಈ ಥರ ಫೆಸಿಲಿಟಿ ಮಾಡ್ಕೊಂಡಿದ್ದಾರೆ.
ಮತ್ತೆ ಯಾವಾಗ ಸಿಗ್ತೀರಾ?
ನೆಕ್ಸ್ಟ್ ಟೈಮ್ ಸಿಗೋದು ಬಿಡೋದು ನಮ್ ಕೈಯಲ್ಲಿಲ್ಲ, but let destiny decide, right?
ಯಾರ ಜೀವ ಯಾರನು ಸೇರೋದು ಬಾಳ ತೀರ್ಮಾನ.
ಚೆನ್ನಾಗಿ ಎಂಜಾಯ್ ಮಾಡಿ. ಸ್ಕೂಲ್ ಡೇಸ್ ಆಗಲಿ, ಮತ್ತೆ ಈ ದಿನಗಳು ಮತ್ತೆ ಬರಲ್ಲ. ಇವತ್ತಾಗಿದ್ದು ಮತ್ತೆ ನಾಳೆ ಸಿಗಲ್ಲ. ಓಕೆ, ಎಲ್ಲರ ಹತ್ರನೂ ಒಂದ್ ನೆನ್ಪಿಟ್ಕೊಳ್ಳಿ, ಸಮಯ ಅನ್ನೋದು ಮತ್ತೆ ಸಿಗೋದಿಲ್ಲ. ಇದ್ದಾಗ ಜಸ್ಟ್ ಎಂಜಾಯ್.
ತಿಂಡಿ ತಿನ್ನೋದಕ್ಕೆ ಎಲ್ಲರೂ ಆಲ್ರೆಡಿ ಎಲ್ಲರೂ ಕ್ಯೂ ನಿಂತ್ಬಿಟ್ಟಿದ್ದಾರೆ ನೋಡ್ರಪ್ಪ. ಎಸ್, ನಮ್ ಗ್ರೂಪ್ ದರ್ಶನ್.
ಬ್ರೇಕ್ಫಾಸ್ಟ್ ತಗೊಂಡಿರೋ ನಾನು.
ಓ ನೈಸ್. ತಕ್ಷಕ್, ತಿಂಡಿ ಹೇಗಿದೆ? ತಿಂಡಿ ಹೇಗಿದೆ? ಟೇಸ್ಟ್ ಮಾಡ್ಬಿಟ್ಟು ಹೇಳ್ಬೇಕಾ? ಸಖತ್ತಾಗಿದ್ಯಾ? ಓಕೆನಾ? ಎಸ್. ತಿಂಡಿ ಟೇಸ್ಟ್ ಮಾಡಿದ್ರಾ? ತಿಂದ್ಬಿಟ್ಟು ಹೇಳಿ ಹೆಂಗಿದೆ ತಿಂಡಿ? ಚೆನ್ನಾಗಿದ್ಯಾ? ಓಕೆನಾ? ಚೆನ್ನಾಗಿದ್ಯಾ?
ಬ್ರೇಕ್ಫಾಸ್ಟ್ ಮುಗಿಸಿ ಕಾಫಿ ಎಲ್ಲ ಕುಡಿದು ಮತ್ತು ಎಲ್ಲ ಒಂದು ಸಲ ರೂಮ್ಗಳೆಲ್ಲ ಇನ್ನೊಂದು ಸಲ ಎಲ್ಲ ಚೆಕ್ ಮಾಡಿ, ಯಾಕೆಂತಂದರೆ ನಾವು ಅಷ್ಟು ದೂರದಿಂದ ಜರ್ನಿ ಮಾಡ್ಕೊಂಡು ಬಂದಿದ್ದೀವಿ. ಏಕೆ ಮತ್ತು ಮೊಬೈಲ್ ಚಾರ್ಜರ್ಸ್ ಇರ್ಬೋದು, ಮೊಬೈಲ್ ಇರ್ಬೋದು, ಬೇರೆ ಇನ್ನೇನಾದರೂ ಸಣ್ಣ ಪುಟ್ಟ ವಸ್ತುಗಳು ಕೆಲವು ಸಲ ನಾವು ಅಲ್ಲಿ ಕಾಟ್ ಮೇಲೆ ಎಲ್ಲಾದರೂ ಇಟ್ಟಿರ್ತೀವಿ, ಮರ್ತಿರ್ತೀವಿ, ಆ ಬೆಡ್ ಸ್ಪ್ರೆಡ್ಸಲ್ಲಿ ಎಲ್ಲಾದರೂ ಸೇರ್ಕೊಂಡಿರುತ್ತೆ, ಕೆಲವೊಂದು ಸಲ ಸಡನ್ನಾಗಿ ಗೊತ್ತೇ ಆಗಲ್ಲ. ಹಾಗಾಗಿ ನಾವು ಹೊರಡೋಕ್ಕೂ ಮುಂಚೆ ಒಂದೆರಡು ಸಲ ರೂಮನ್ನು ಮತ್ತೆ ನಾವು ರೀಚೆಕ್ ಮಾಡಿಕೊಂಡ್ರೆ ಒಳ್ಳೆಯದು. ಅಷ್ಟು ದೂರ ವಾಪಸ್ ಹೋಗಿ ಮತ್ತೆ ನಾವು ಇಲ್ಲಿಗೆ ಬಂದು ಏನಾದ್ರು ಮರ್ತಿದ್ರೆ ತೊಗೊಂಡೋಗೋಕ್ಕಾಗಲ್ಲ. ಯಾಕೆಂದರೆ ಮೊಬೈಲ್ ಚಾರ್ಜರ್ಸ್ ಎಲ್ಲ ಒರ್ಜಿನಲ್ ಇರ್ತವೆ, ಅವೆಲ್ಲ ಒಂದು ಸಲ ಕಳೆದಾಕೊಂಡ್ರೆ ಮತ್ತೆ ನಮಗೆ ಒರ್ಜಿನಲ್ ಚಾರ್ಜರ್ಸು ಸಿಗಲ್ಲ. ಹಾಗಾಗಿ ರೂಮೆಲ್ಲ ಒಂದೊಂದು ಸಲ ಎಲ್ಲ ನೀಟಾಗಿ ಚೆಕ್ ಮಾಡಿ ಅವ್ರಿಗೆಲ್ಲ ಬಿಲ್ಲೆಲ್ಲ ಪೇ ಮಾಡಿ ಅಲ್ಲಿಂದ ಹೊರಟ್ವಿ. ಮುಂದೆ ಹೋಗ್ತಾ ಇನ್ನೊಂದಷ್ಟು ವಿಷಯಗಳನ್ನ ನಾನು ನಿಮ್ಮ ಜೊತೆ ಮಾತಾಡಿಕೊಂಡು ಜರ್ನಿ ಮಾಡ್ತಾ ಮಾತಾಡ್ಕೊಂಡು ಹೋಗೋಣ ಬನ್ನಿ.
ಕನಸು ಬಾಯ್.
ಮತ್ತು ನಾನಿಲ್ಲಿ ರೂಮ್ನ ನಿಮಗೆ ಅಲ್ಲೆಲ್ಲ ಪ್ರತಿಯೊಂದು ಹೋಮ್ ಸ್ಟೇನಲ್ಲಿರ್ತಕ್ಕಂಥ ರೂಮ್ಗಳನ್ನೆಲ್ಲ ತೋರಿಸ್ದೆ.
ಹತ್ತು.
ಅಲ್ಲಿ ನೋಡಿದಾಗ ನಿಮ್ಗೆ ಏನಪ್ಪ ಇದೇನು, ಯಾರಾದ್ರು ನೋಡಿದ ತಕ್ಷಣ ಏನು ಇಷ್ಟೊಂದೆಲ್ಲ ಗಲೀಜಾಗಿತ್ತ ರೂಮ್ಗಳು ಅಂತ ಅನ್ಕೋಬೇಡಿ ದಯವಿಟ್ಟು. ಇಲ್ಲ, ನಾವು ಬಂದಾಗಲೂ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಪ್ರತಿಯೊಂದು ಬೆಡ್ ಸ್ಪ್ರೆಡ್ಸ್ ಎಲ್ಲ ನೀಟಾಗಿ ಇಟ್ಟಿದ್ರು. ಬಟ್ ನಾವೆಲ್ಲ ನೈಟು ಮಲಗಿ ಬೆಳಿಗ್ಗೆ ಎದ್ದಾಗ ಬೆಳಗ್ಗೆ ಬೇಗನೆ ಹೊರಡಬೇಕಾಗಿತ್ತು. ಹಂಗಾಗಿ ಅವೆಲ್ಲ ಹಂಗೆ ಗಜಾಬಿಜಿಯಾಗಿ ಬಿದ್ದಿದ್ದಾವಷ್ಟೇ. ಅದಕ್ಕೆಲ್ಲ ನೀವು ಏನಪ್ಪ ಇಷ್ಟೊಂದು ಗಲೀಜು ಅನ್ಕೋಬೇಡಿ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಹೋಮ್ ಸ್ಟೇನ.
ಹಾಯ್ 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 ಹೇಳಿ ಎಲ್ರು ಒಂದ್ಸಲ ಬಾಯ್ ಬಾಯ್.
ಮತ್ತು ಈ ಹೋಮ್ ಸ್ಟೇನ ಪರಿಸರನೂ ಅಷ್ಟೇ, ಸುತ್ತ ಕಾಡು, ಮಧ್ಯದಲ್ಲಿ ಮನೆ ಇದೆ. ಹಾಗಾಗಿ ತೋಟ, ಅಲ್ಲೇ ತೋಟವನ್ನು ಸಹ ಮಾಡ್ಕೊಂಡಿದ್ದಾರೆ. ಮತ್ತು ಇದು ಮೇಯ್ನ್ ರೋಡಿಂದ ಜಸ್ಟು ಒಂದೂವರೆಯಿಂದ ಎರಡು ಕಿಲೋಮೀಟ್ರ್ ದೂರದಲ್ಲಷ್ಟೇ ಇರೋದು. ಮತ್ತು ಕೊಡಚಾದ್ರಿಯಿಂದ ಇದು ಒಂದು ಐದರಿಂದ ಐದು ಕಿಲೋಮೀಟ್ರ್ ಮ್ಯಾಕ್ಸಿಮಮ್ ಆಗ್ಬೋದು ಅಷ್ಟೇ. ಒಂದು fifteen to twenty minutes journey ಆಗುತ್ತಷ್ಟೇ. ಇಂದ ನೀವು ಜೀಪ್ ಹಿಡ್ಕೊಂಡು ಈ ಹೋಮ್ ಸ್ಟೇಗೆ ಬರ್ಬೋದು, ಇಲ್ಲ ನಿಮ್ಮ ಓನ್ ವೆಹಿಕಲ್ಸ್ ಇದ್ದರೆ ನಾನು ಮುಂಚೆನೇ ಹೇಳ್ದಂಗೆ ನೀವು ಇಲ್ಲಿಗೆ ಬರ್ಬೋದು. ಮತ್ತು ಈಗ ನಮ್ಮ ಎರಡನೇ ದಿನದ ಪ್ರಯಾಣ ಶುರುವಾಗಿದ್ದು ಗುರುಶಕ್ತಿ ಟ್ರಾವೆಲ್ಸ್. ಅಂದರೆ ನಾವು ಏನು ಮೊದಲನೇ ದಿನ ನೈಟ್ ಜರ್ನಿ ಮಾಡ್ಕೊಂಡು ಬಂದಿದ್ವಿ, ಅವ್ರ ಕಡೆದೇ ಬಸ್ ಇದು. ನಾರ್ಮಲ್ ಸೀಟರ್ ಬಸ್ನ ನಾವು ಬುಕ್ ಮಾಡ್ಕೊಂಡ್ವಿ. ಈಗ ಹೊರಟಿರೋದು ಕುಪ್ಪಳ್ಳಿ ಕಡೆಗೆ, ನಮ್ಮ ಕುವೆಂಪುರವರ ಜನ್ಮಸ್ಥಳವಿದು. ಇದು ನಾವು ಉಳ್ಕೊಂಡಿದ್ದಂಥ ಹೋಮ್ ಸ್ಟೇಯಿಂದ ಅಂದರೆ ಕೊಡಚಾದ್ರಿಯಿಂದ ಎಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಇರೋದು ಕುಪ್ಪಳ್ಳಿ. ಹಾಗಾಗಿ ಇಲ್ಲಿಂದ ಎರಡು ಗಂಟೆ ಟೈಮ್ ಜರ್ನಿ ಆಗುತ್ತೆ ಅಂತ ಹೇಳಿದ್ರು ಡ್ರೈವರು. ಹಾಗಾಗಿ ನಾವು ಎಲ್ಲ ನಾವು ಏಳುವರೆಗೆ ಹೊರಡಬೇಕು ಅಂತೇಳಿ ಬೇಗ ರೆಡಿ ಆದ್ವಿ. ಬಟ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಎಲ್ಲ ಹೊರಡೋಷ್ಟೊತ್ತಿಗೆ ಎಂಟು ಗಂಟೆ ಆಗೇ ಹೋಯ್ತು. ತೊಂದರೆ ಇಲ್ಲ, ಯಾಕೆಂದರೆ ಇಂಡಿಯನ್ ಟೈಮಿಂಗ್ಸು, ಇಂಡಿಯನ್ಸ್ ನಾವು. ಹಾಗಾಗಿ ಇನ್ ಟೈಮ್ಗೆ ಮ್ಯಾಕ್ಸಿಮಮ್ ಅದರಲ್ಲೂ ಮೂವತ್ತೇಳು ಜನನ ನಾವು ಅಷ್ಟು ಬೇಗ ಹೊರಡಿಸ್ಕೊಂಡು ಕರ್ಕೊಂಡೋಗಿದ್ದೀವಿ ಅಂತಂದರೆ ನಿಜವಾಗ್ಲೂ ಅದೊಂಥರ ಖುಷಿ ವಿಚಾರನೇ. ಯಾರೂ ಇಲ್ಲಿ ಇಲ್ಲಿ ಮೂವತ್ತೇಳು ಜನದಲ್ಲಿ ಅರ್ಧಕ್ಕರ್ಧ ಜನ ಎಲ್ಲ ಹೊಸಬ್ರೆ. ಬಟ್ ಯಾರೂ ನಾವ್ಯಾಕೆ ಮಾಡಬೇಕು ಹೊಸಬ್ರು ನಾವು, ನಮಗೇನು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನಾವು ದುಡ್ಡು ಕೊಟ್ಟಿದ್ದೀವಿ ಬಿಡು ಅವರೆಲ್ಲ ನೋಡ್ಕೋತಾರೆ, ಆ ಥರ ಮನಸ್ಥಿತಿಯವರಂತೂ ಯಾರೂ ಇರಲಿಲ್ಲ. ಪ್ರತಿಯೊಬ್ಬರೂ ಎಲ್ಲ ಕೆಲಸಗಳಲ್ಲೂ ಕೈ ಜೋಡಿಸಿದ್ರು. ಅವ್ರವ್ರ ಕೆಲಸದನ್ನು ಅವ್ರವ್ರ ಫಾಸ್ಟಾಗೆಲ್ಲ ಮುಗಿಸ್ಕೊಂಡಿದ್ದಕ್ಕೆ ನಾವೆಲ್ಲ ಈ ಜರ್ನಿ ನಮಗೆ ತುಂಬ ಈಸಿ ಆಯಿತು. ಮಕ್ಕಳು ಅಷ್ಟೇ, ಯಾವುದೇ ಆ್ಯಟಿಟ್ಯೂಡ್ ಇರಲಿಲ್ಲ. ಜೊತೆಗೆ ಇಲ್ಲಿ ಯಾರಿಗೂ ಆ ಥರ ಈಗೋ ನೇಚರ್ ಇಲ್ಲ. ಈ ಥರ ಇದ್ದಾಗ ನಮಗೆ ಜರ್ನಿನ ನಾವು ಸಕ್ಸಸ್ಫುಲ್ಲಾಗಿ ಮಾಡ್ಬೋದು. ಒಳ್ಳೆ ಬಿಸಿ ಬಿಸಿ ಬ್ರೇಕ್ಫಾಸ್ಟ್ ತಿಂದು ಮಕ್ಕಳೆಲ್ಲ ನಿದ್ದೆ ಹೋಗ್ಬಿಟ್ಟಿದ್ರು. ಆದರೆ ನಮ್ಮ ಆರ್ಗನೈಸರ್ ಯಾರನ್ನೂ ನಿದ್ದೆ ಮಾಡೋಕ್ಕೆ ಬಿಡದೆ ಎಲ್ಲರೂ ಎದ್ದೇಳಿಸಿ ಫಸ್ಟ್ ಎಲ್ಲರೂ ಲೇಡೀಸ್ ಕೈಲೆಲ್ಲ ಡ್ಯಾನ್ಸ್ ಮಾಡಿಸಿ, ಆಮೇಲೆ ನೆಕ್ಸ್ಟ್ ಟ್ರಿಪ್ಪು ಮಕ್ಳುಗಳ್ನು ಸಹ ಚಿಯರ್ ಅಪ್ ಮಾಡಿಸಿ ಅವ್ರಿಗೂ ಸಹ ಎಲ್ಲ ಡ್ಯಾನ್ಸ್ ಮಾಡಿಸಿದ್ರು. ಹೀಗೆ ನಾವು ಬಸ್ ಜರ್ನಿನಲ್ಲೂ ಸಹ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಎಲ್ರೂ ಏನೂ ತೊಂದರೆ ಆಗ್ದಂಗೆ ಆರಾಮಾಗಿ ನಾವು ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಮಕ್ಳುಗಳು ಅಷ್ಟೇ, ಎಲ್ಲ ಒಬ್ರಿಗಿಂತ ಒಬ್ಬರು ಒಳ್ಳೊಳ್ಳೆ ಡ್ಯಾನ್ಸರ್ಸ್ ಇದ್ದಾರೆ, ಎಲ್ಲ ಸ್ಪೆಷಲ್ ಟ್ಯಾಲೆಂಟ್ಗಳೇನೆ. ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು. ಅವ್ರ ಎಕ್ಸ್ಪ್ರೆಷನ್ ನೋಡಬೇಕಿತ್ತು, ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಮಾತ್ರ. ತುಂಬ ಖುಷಿ ಆಯ್ತಪ್ಪ ಮಾತ್ರ. ಜರ್ನಿ ಅಂತೂ ನಮಗೆ ಮಾಡ್ದಂಗೆ ಅನಿಸ್ಲಿಲ್ಲ.
ಅದರಲ್ಲೂ ನಮ್ಮ ಚೋಟು ಶ್ರೀನಯ್ ಅಂತೂ ಸೂಪರೋ ಸೂಪರ್ ಅವನು. ಮತ್ತು ಇವರು ನಾನು ಮುಂಚೆನೇ ಹೇಳ್ದಂಗೆ ಕನ್ನಡ ಉಪನ್ಯಾಸಕಿಯವರು ಉಮಾ. ಹಾಗಾಗಿ ನಾವು ಹೋಗ್ತಾ ಇರುವಂಥ ಜಾಗದ ಬಗ್ಗೆ ಮುಂಚೆನೇ ಒಂದಷ್ಟು ಮಾಹಿತಿಯನ್ನು ಮಕ್ಳುಗಳಿಗೆ ತಿಳಿಸ್ಕೊಟ್ಟಿದ್ರು. ಯಾಕೆ ನಾವು ಇವತ್ತು ಈ ಜಾಗನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಯಾಕೆ ಇವತ್ತು ನಾವು ಇಲ್ಲಿಗೆ ಹೋಗ್ತಾ ಇದ್ದೀವಿ ಅಂತೇಳಿ ಕುವೆಂಪು ಅವರ ಜನ್ಮ ಸ್ಥಳದ ಬಗ್ಗೆ ಒಂದಷ್ಟು ಮಾಹಿತಿನ ಮುಂಚೆನೇ ತಿಳಿಸ್ಕೊಟ್ಟಿದ್ರು. ಮತ್ತು ನಾನು ಇದ್ರ ಬಗ್ಗೆ ಎಲ್ಲ ಆಲ್ರೆಡಿ ಒಂದು ಸಪ್ರೇಟ್ ಲಾಗ್ನ ಮಾಡಿ ಹಾಕಿದ್ದೀನಿ ಈ ಒಂದು ಜಾಗದ ಬಗ್ಗೆ. ಅದರಲ್ಲಿ ನೀವು ನೋಡಿ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗಲ್ಲಿ ಸಿಗುತ್ತೆ. ನೆಕ್ಸ್ಟು ನಾವು ಅಲ್ಲಿಂದ ಬಂದು ಇಳಿದಿದ್ದು ಕುವೆಂಪು ಅವರ ಜನ್ಮಸ್ಥಳ ಕುಪ್ಪಳ್ಳಿಗೆ. ಅಲ್ಲಿ ಕವಿಶೈಲಕ್ಕೆ ಭೇಟಿ ಕೊಟ್ಟು ಮನೆಯನ್ನೆಲ್ಲ ನೋಡಿಕೊಂಡು ಅಲ್ಲಿಂದ ನಮ್ಮ ಮುಂದಿನ ಪ್ರಯಾಣ ಶುರುವಾಗಿದ್ದು ಸಕ್ಕರೆ ಬೈಲ್ ಕಡೆಗೆ. ಸಕ್ಕರೆ ಬೈಲು ಆನೆ ಬಿಡಾರ ಎಲಿಫೆಂಟ್ ಕ್ಯಾಂಪು. ಅದು ಆ್ಯಕ್ಚುಲಿ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಗೆ ಕ್ಲೋಸ್ ಆಗುತ್ತಂತೆ. ಬಟ್ ನಾವು ಕುಪ್ಪಳ್ಳಿನಲ್ಲೇ ತುಂಬ ಹೊತ್ತಾಗೋಯ್ತು ನಮಗೆ. ಅಲ್ಲೆಲ್ಲ ಜಾಗವನ್ನು ನಾವು ನೀಟಾಗಿ ನೋಡಿಕೊಂಡು ಮಕ್ಳಿಗೆಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ನ ಕೊಟ್ಟು ಅಲ್ಲಿಂದ ಹೊರಡ್ಬೆ ಹೊರಡೋದ್ರಿಂದ ಹೊರಟಿದ್ರಿಂದ ಹಾಗಾಗಿ ನಮಗೆ ಇನ್ ಟೈಮ್ಗೆ ಇಲ್ಲಿಗೆ ರೀಚ್ ಆಗೋಕ್ಕಾಗಲಿಲ್ಲ. ಕ್ಯಾಂಪ್ ಕ್ಲೋಸ್ ಆಗೋಗಿತ್ತು. ಹೊತ್ತು ಬಸ್ನ ಅಲ್ಲೇ ನಿಲ್ಲಿಸಿ ಮಕ್ಳಿಗೆಲ್ಲ ಬಸ್ ಸ್ಟಾಪ್ ಮೇಲೆಲ್ಲ ಹತ್ತಿ ಅದ್ರದ್ದು ಒಂದು ಎಕ್ಸ್ಪೀರಿಯನ್ಸ್ನ ಮಾಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ನಂತರ ನಾವು ಹೊರಟಿದ್ದು ಶಿವಮೊಗ್ಗದ ಕಡೆಗೆ. ಯಾಕೆಂದರೆ ನಾವು ಟ್ರೈನ್ ರಿಸರ್ವೇಷನ್ ಮಾಡ್ಕೊಂಡಿದ್ವಿ, ಮೂರುವರೆಗೆ ನಮಗೆ ಟ್ರೈನ್ ಇದ್ದಿದ್ದು. ಹಂಗಾಗಿ ನಾವು ಊಟ ಮುಗಿಸ್ಕೊಂಡು ಬೇಗನೆ ಹೊರಡಬೇಕಾಗಿತ್ತು. ನಾವು ಮುಂಚೆನೇ ಡ್ರೈವರ್ಗೆ ಹೇಳಿದ್ವಿ, ನಮಗೆ ಅಲ್ಲೆಲ್ಲಾದರೂ ನಿಯರ್ ಬೈ ಹೋಟೆಲ್ ಹತ್ರ ಸ್ಟಾಪ್ ಮಾಡಿ ಒಂದು ಒಳ್ಳೆ ಹೋಟೆಲ್ಗೆ ಅಂತೇಳಿ. ಹಾಗಾಗಿ ಅವರು ಶಿವಮೊಗ್ಗದಿಂದ ಹತ್ತು ಕಿಲೋಮೀಟ್ರು ಹಿಂದೆ ಅಂದರೆ ಮೇಧಾ ಗ್ರ್ಯಾಂಡ್ ಅಂತೇಳಿ ಇದ್ಯಾವುದೋ ಒಂದು ಹೋಟೆಲ್ ಹತ್ರ ನಿಲ್ಲಿಸಿದ್ರು. ವೆಜಿಟೇರಿಯನ್ ಫುಡ್ಡು, ಊಟನೂ ಅಷ್ಟೇ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಎಲ್ರೂ ಅಲ್ಲಿಂದ ನಮ್ಮ ಪ್ರಯಾಣ ಶುರುವಾಗಿದ್ದು next railway station Shivamogga railway station ಕಡೆಗೆ.
ಆಯ್ತಾ ನಿಮ್ದೆಲ್ಲ? ಮಾಡಿ ಇನ್ನು ಊಟನೇ ಬಂದಿಲ್ಲ. ಏನ್ ಆರ್ಡರ್ ಮಾಡಿದ್ರು ನೀವು?
ಎರಡು ಮುಕ್ಕಾಲಷ್ಟೊತ್ತಿಗೆಲ್ಲ ನಾವು ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಮಧ್ಯಾಹ್ನ ಮೂರುವರೆಗೆ ಟ್ರೈನ್ ಇದ್ದಿದ್ದು. ಮುಂಚೆನೇ ರಿಸರ್ವೇಷನ್ ಮಾಡ್ಕೊಂಡಿದ್ದರಿಂದ ನಮಗೇನೂ ತೊಂದರೆ ಆಗಲಿಲ್ಲ. ಜೊತೆಗೆ ನಮಗಿಲ್ಲಿ ಸರ್ಪ್ರೈಸ್ ಅಂತ ಅನಿಸಿದ್ದು, ನಮಗೆ ನಮ್ಮ ಗ್ರೂಪಲ್ಲಿ ತಕ್ಷಕ್ ಅಂತ ಬಂದಿದ್ನಲ್ಲ ಐಮಾ ಅವರ ಬ್ರದರು, ಅವ್ರ ಅಣ್ಣನೂ ಸಹ ಅಲ್ಲೇ ಬಂದಿದ್ದರು.
ಅಣ್ಣ ಹಾಯ್ ಹೇಳ್ಬಿಡಿ ಹಂಗೆ.
ಅವರು ಶಿವಮೊಗ್ಗಗೆ ಮಗನ್ನ ಪಿಕ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಅವರು ಜ ಪ್ರಯಾಣನ ಬೇರೆ ಕಡೆಗೆ ಶಿವಮೊಗ್ಗದಲ್ಲಿ ಹೋಗ್ಬೇಕಾಗಿತ್ತಂತೆ.
ಬಾಯ್ ಬಾಯ್. ಇನ್ನು ಬಾಯ್ ಹೇಳಕ್ ಟೈಮ್ ಇದೆ.
ಹಾಗಾಗಿ ಅವನನ್ನು ಅವರು ಅಲ್ಲೇ ಕರ್ಕೊಂಡೋದ್ರು. ಮತ್ತು ಎಲ್ಲರೂ ನಮ್ಮ ನಮ್ಮ ಲಗೇಜ್ಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಎಲ್ಲರೂ ನಾವೇನು ಮಾಡಿದ್ವಿ, ರೈಲ್ವೆ ಸ್ಟೇಷನ್ ಒಳಗಡೆ ಎಲ್ಲ ಎಂಟ್ರಿ ಆದ್ವಿ. ಆಲ್ರೆಡಿ ಟಿಕೆಟ್ಸ್ ಎಲ್ಲ ನಮ್ಮದು ಬುಕ್ ಆಗಿತ್ತು. ಹಾಗಾಗಿ ನಮ್ಮ ಏನು ಸೀಟ್ಸ್ಗಳು ಬುಕ್ ಆಗಿದ್ವು ಅಲ್ಲಿ ಹೋಗಿ ನಾವೆಲ್ಲರೂ ನಮ್ಮ ನಮ್ಮ ಲಗೇಜೆಲ್ಲ ಇಟ್ಟು ಆರಾಮಾಗಿ ಕುತ್ಕೊಂಡು ಅಲ್ಲಿಂದ ನಾವು ನಮ್ಮ ಪ್ರಯಾಣ ಶುರುವಾಗಿದ್ದು ಬೆಂಗಳೂರು ಕಡೆಗೆ. ಆದರೆ ಇಲ್ಲಿ ಉದ್ದಕ್ಕೂ ನಾವು ಬೆಂಗಳೂರು ಕಡೆಗೆ ಹೊರಟಾಗ ಕೆಲವರು ಕಡೂರು, ಕೆಲವರು ಬೀರೂರು, ಅರಸೀಕೆರೆ, ತುಮಕೂರು ಹೀಗೆ ಅಲ್ಲಲ್ಲೇ ಕೆಲವರೆಲ್ಲ ಇಳ್ಕೊಂಡ್ರು. ಒಂದಷ್ಟು ಜನ ಮಾತ್ರನೇ ನಾವು ಬೆಂಗಳೂರಿಗೆ ರೀಚ್ ಆದ್ವಿ. ರಾತ್ರಿ ಎಂಟೂವರೆಗೆ ಟ್ರೈನು ಬೆಂಗಳೂರಿಗೆ ರೀಚ್ ಆಗಿದ್ದು ಯಶವಂತಪುರಗೆ. ಅಲ್ಲಿಂದ ಮತ್ತೆ ಮನೆಗೆ ಹೋಗೋಷ್ಟೊತ್ತಿಗೆ ಟ್ರಾಫಿಕ್ ಇರುತ್ತೆ ಸಂಡೇ ಎಲ್ಲ ರೀಚ್ ಎಲ್ಲರೂ ಸೇಫಾಗಿ ರೀಚ್ ಆದ್ವಿ. ಸೊ ರೀಚ್ ಆಗಿದ್ದರಿಂದ ಪ್ರತಿಯೊಬ್ಬರೂ ಸಹ ನಾವು ಎಲ್ಲ ಪ್ರತಿಯೊಂದನ್ನು ವಾಟ್ಸಪ್ಪಲ್ಲಿ ಅಪ್ಡೇಟ್ನ ಕೊಡ್ತಾಯಿದ್ವಿ.
ಮತ್ತು ಇಲ್ಲಿ ಕೆಲವು ಪೇರೆಂಟ್ಸ್ ಬಂದಿಲ್ಲ, ಆದರೆ ಅವ್ರ ಮಕ್ಕಳನ್ನ ನಮ್ಮ ಜೊತೆ ಕಳಿಸ್ಕೊಟ್ಟಿದ್ರು. ಹಾಗಾಗಿ ಇಲ್ಲಿ ಯಾರಿಗೂ ಏನೂ ತೊಂದರೆ ಆಗ್ದಂಗೆ ಎಲ್ಲರೂ ಸಹ ನಾವು ಸೇಫಾಗಿ ಪ್ರತಿಯೊಬ್ಬರೂ ಅವ್ರವ್ರ ಮನೆಗಳಿಗೆ ನಾವು ತಲುಪಿಸಿದ್ವಿ. ಮತ್ತು ಈ ಥರದ ಒಂದು ಚಾರಣ ಆಗಿರ್ಬೋದು, ಟ್ರೆಕ್ಕಿಂಗ್ ಆಗಿರ್ಬೋದು, ವರ್ಷಕ್ಕೆ ಒಮ್ಮೆ ಆದರೂ ನಾವು ಮಾಡೋದ್ರಿಂದ ಮಕ್ಳುಗಳಿಗೆ ಆ ಒಂದು ಜಾಗದ ಬಗ್ಗೆ ಒಂದು ವಿಶೇಷವಾದಂಥ ಮಾಹಿತಿಗಳನ್ನ ನಾವು ತಿಳಿಸ್ಕೊಡ್ಬೋದು ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.